31ನೇ ಡಿಸೆಂಬರ್ ಏನಿದೆ, ಆವತ್ತಿನ ಮಧ್ಯರಾತ್ರಿಯಲ್ಲಿ ಕೆಲವು ಪೊಲೀಸ್ ಸೂಚನೆಗಳು, ನಿರ್ದೇಶನಗಳನ್ನು ಪಾಲಿಸಬೇಕಾಗಿ ಸಾರ್ವಜನಿಕರಲ್ಲಿ ವಿನಂತಿ. ಈ ನಮ್ಮ ದೊಡ್ಡಬಳ್ಳಾಪುರ ಗ್ರಾಮಾಂತರ ವ್ಯಾಪ್ತಿಗೆ ಬರುವ STR ರಸ್ತೆ ಇದೆ. ಅನಂತರ ಯಲಹಂಕದಿಂದ ಗೌರಿಬಿದನೂರು ಹೋಗುವಂಥ ಸ್ಟೇಟ್ ಹೈವೇ ಇದೆ. ಇಲ್ಲಿ ಅತಿವೇಗದಿಂದ ಚಾಲನೆ ಮಾಡುವಂಥದ್ದು, ವೀಲಿಂಗ್ ಮಾಡುವಂಥದ್ದು, ಡ್ರ್ಯಾಗ್ ರೇಸಿಂಗ್ ಮಾಡುವಂಥದ್ದು ಮತ್ತು ಕುಡಿದು ಮದ್ಯಪಾನ ಮಾಡಿ ಚಾಲನೆ ಮಾಡುವಂಥದ್ದು ನಿಷೇಧಿಸಲಾಗಿದೆ. ಇದಕ್ಕೆ ನಾವು ಸೂಕ್ತ ಬಂದೋಬಸ್ತ್ ಮಾಡಲಾಗಿದೆ. ಬ್ಯಾರಿಕೇಡ್ಸ್ ಹಾಕಿರ್ತೀವಿ, ಅಲ್ಲಲ್ಲಿ CCTV ಕ್ಯಾಮ್ರಾಸ್ನ ಅಳವಡಿಸಿದೆ. ಇದನ್ನು ಪರಿಶೀಲಿಸಿ ನಾವು ಆ ವೈಲೇಟ್ ಮಾಡುವಂಥವ್ರ ಮೇಲೆ ನಾವು ಕ್ರಮ ಜರುಗಿಸ್ತೀವಿ ಒಂದು. ಎರಡನೇ ವಿಚಾರ, ಈ ನ್ಯೂ ಇಯರ್ ಪಾರ್ಟಿ ಅಂತ ಆ ಒಂದು ನೆಪದಲ್ಲಿ ರೇವ್ ಪಾರ್ಟಿಗಳನ್ನ ಅರೇಂಜ್ ಮಾಡುವಂಥದ್ದು, ಕುಡಿದು ನಶೆ ಇಂದ, ಅಂದರೆ NDPS, ನಾವು ಡ್ರಗ್ಸ್ ಅಂತ ಏನು ಹೇಳ್ತೀರಿ, ಅದನ್ನು ತೊಗೊಂಡು ರೇವ್ ಪಾರ್ಟಿ ಮಾಡುವಂಥದ್ದು ಏನಾದರೂ ಕಂಡು ಬಂದರೆ ಅತ್ಯಂತ ಕಠಿಣವಾದ ಒಂದು ಕ್ರಮವನ್ನು ನಾವು ಜರುಗಿಸ್ತೀರಿ. ನಂತರ ಮೂರನೇ ವಿಚಾರ, ತಮಗೆಲ್ಲ ಗೊತ್ತಿರೋ ಹಾಗೆ ನಂದಿ ಗಿರಿಧಾಮ ಏನಿದೆ, ಅದನ್ನು ಸುತ್ತಮುತ್ತಲು ದೊಡ್ಡಬಳ್ಳಾಪುರ ಗ್ರಾಮಾಂತರ ವ್ಯಾಪ್ತಿಗೆ ಬರುವಂಥ ಇರೋದ್ರಿಂದ ಅದಕ್ಕೂ ಸಹ ಟ್ರಾಫಿಕ್ ರಿಸ್ಟ್ರಿಕ್ಷನ್ಸ್ ಇದೆ. ದಯಮಾಡಿ ಇದ್ರ ಬಗ್ಗೆ ತಾವು ಅನ್ನೆಸೆಸರಿ ಬಂದು ಅಲ್ಲಿ ಸೇರಿ ಒಂದು ಕಡೆ ಕೂಗಾಟ, ಗಲಾಟೆ ಅಥವಾ ಇತರೆ ಮನೋರಂಜನೆ ಚಟುವಟಿಕೆ ರಸ್ತೆಯಲ್ಲಿ ಮಾಡೋದು ಸಹ ನಿಷೇಧಿಸಲಾಗಿದೆ. ಸಾರ್ವಜನಿಕರು ಸಹಕರಿಸಬೇಕಂತ ಒಂದು ವಿನಂತಿ.
ಸರ್, ಗ್ರಾಮಾಂತರ ಪ್ರದೇಶದಲ್ಲಿ ಸಾಕಷ್ಟು ಹೋಮ್ ಸ್ಟೇಗಳು ಮತ್ತು ವಿಲ್ಲಾಗಳು, ರೆಸ್ಟೋರೆಂಟ್ಗಳಿದ್ದಾವೆ. ಅಲ್ಲಿ ವಿಶೇಷವಾಗಿ ಏನು ಆಕ್ಷನ್ ತೊಗೊಂಡಿದ್ದೀರಾ ಸರ್?
ಈಗ ನಮ್ಮ ಗ್ರಾಮಾಂತರ ವ್ಯಾಪ್ತಿಯಲ್ಲಿ ಬರುವಂಥ ಹೋಮ್ ಸ್ಟೇ, ರೆಸಾರ್ಟ್ಸ್ ಇರ್ಬೋದು, ರೂಮ್ಸ್ ಇರ್ಬೋದು, ಈ ಯಾವುದೇ ಎಂಟರ್ಟೈನ್ಮೆಂಟ್ ಪ್ಲೇಸಸ್ ಇದೆಯಲ್ಲ, ಅವಕ್ಕೆಲ್ಲನೂ ಈಗಾಗಲೇ ನಾವು ಒಂದು ಮೀಟಿಂಗ್ ಕರೆದು ಅವರಿಗೆ ಸಭೆ ಮಾಡಿದೆ, ಎಂಟರ್ಟೈನ್ಮೆಂಟ್ ರೆಗ್ಯುಲೇಟ್ ಮಾಡಿದೆ. ಅಲ್ಲಿ ಮದ್ಯಪಾನ ಸರ್ವ್ ಮಾಡುವಂಥದ್ದು, ಲಿಕ್ಕರ್ ಏನು ಸರ್ವ್ ಮಾಡ್ತಾರೆ, ಅದು ಎಕ್ಸೈಸ್ ಆ್ಯಕ್ಟಲ್ಲಿ ಬರೋದ್ರಿಂದ ಅವ್ರಿಗೆ ಒಂದು ಸಂಬಂಧಪಟ್ಟ ಇಲಾಖೆ, ಎಕ್ಸೈಸ್ ಇಲಾಖೆಯಿಂದ ಪರ್ಮಿಷನ್ ತಗೊಂಡು ಅವರು ಮಾಡ್ಬೋದು. ಇಲ್ಲ ಅಂತಂದರೆ ಅದು ಕಾನೂನು ವಿರುದ್ಧವಾಗಿ ಆಗ್ತದೆ. ಜೊತೆಗೆ ಈ ಹೆಚ್ಚಿಗೆ ಕ್ರೌಡ್ ಸೇರುವಂಥ ರೆಸಾರ್ಟ್ಸು, ಈ ಹೋಮ್ ಸ್ಟೇ ಪ್ಲೇಸಸ್ ಇದೆಯಲ್ಲ, ಅಲ್ಲಿ ಮುಂಜಾಗ್ರತೆ ಕ್ರಮವನ್ನು ಸಂಬಂಧಪಟ್ಟ ಮಾಲೀಕರು ಸಹ ಮಾಡಬೇಕು. Sufficient fire extinguishers, fire control ಮಾಡೋದಕ್ಕೆ CCTV cameras ಮತ್ತು ಕ್ರೌಡ್ ನಿಯಂತ್ರಣ ಮಾಡೋದಕ್ಕೆ ಸೆಕ್ಯೂರಿಟಿಯನ್ನು ಎನ್ಹ್ಯಾನ್ಸ್ ಮಾಡಿಕೊಂಡು ಮಾಡ್ಕೋಬೇಕು. ನಮ್ಮ ಪೊಲೀಸ್ ಇಲಾಖೆಯನ್ನು ನಾವು ಸಹ ಸುರಕ್ಷತೆ, ರಕ್ಷಣೆ ಕೊಡುವಂಥ ಕೆಲಸ ಮಾಡ್ತೀವಿ. ಜೊತೆಗೆ ಮಾಲೀಕರು ಸಹ ಅವ್ರದ್ದು ಜವಾಬ್ದಾರಿ ಇದೆ ಅಂತ ಒಂದು ಮನೋರಂಜನೆಗೆ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮೆಲ್ಲರಲ್ಲಿ ವಿನಂತಿ.
ಸಾರ್ವಜನಿಕರ ಆಚರಣೆಗೆ ಸಮಯ ಎಷ್ಟು ನಿಗದಿ ಇರುವಾಗಿದೆ ಸರ್?
ಈಗಾಗಲೇ ತಾವೆಲ್ಲ ತಿಳಿದಿರೋ ಹಾಗೆ ರಾತ್ರಿ 1 ಗಂಟೆ, ಮಧ್ಯರಾತ್ರಿ 31ನೇ ತಾರೀಕು ಮಧ್ಯರಾತ್ರಿ 1 ಗಂಟೆವರೆಗೂ ಅಲೋ ಇದೆ. ಆನಂತರ ತಾವು ದಯಮಾಡಿ ಎಲ್ಲವನ್ನು ಈ ಮನೋರಂಜನೆ ಚಟುವಟಿಕೆ ಬಂದ್ ಮಾಡಬೇಕು.
ಸೊ ಈಗ ಆ ಮಾರ್ಗಸೂಚನೆ ಏನು ನೀಡಿದೆ, ಮಾರ್ಗಸೂಚಿ ಮಾನ್ಯ SP ಸಾಹೇಬರು, DC ಸಾಹೇಬರು ಏನ ಅದನ್ನು ಪಾಲನೆ ಕಡ್ಡಾಯವಾಗಿ ಪಾಲನೆ ಮಾಡಬೇಕು. ಹೊಸ ವರ್ಷದ ಶುಭಾಶಯಗಳು. 31ನೇ ತಾರೀಕು ಡಿಸೆಂಬರ್ ಏನು ವರ್ಷಾರಂಭ ಆಗ್ತದೆ ಜನವರಿ 1ನೇ ತಾರೀಕಿಗೆ ಶುಭಾಶಯಗಳೊಂದಿಗೆ. ಮುಖ್ಯವಾಗಿ ಈ ಹುಡುಗರು ವೀಲಿಂಗ್ ಮಾಡಿಕೊಂಡು ಡ್ರ್ಯಾಗ್ ರೇಸ್ ಮಾಡೋದು, ರೇಸಿಂಗ್ ಮಾಡೋದು, ಸ್ಟಂಟ್ ಮಾಡೋದು ಇವೆಲ್ಲನೂ ನಿಷೇಧಿಸಲಾಗಿದೆ. ಇದಕ್ಕೆ ನಾವು ಕಠಿಣವಾದ ಕ್ರಮ ಜರುಗಿಸ್ತೀವಿ. ಆನಂತರ ಪಟಾಕಿ ಹಚ್ಚಿ ಸೆಲೆಬ್ರೇಟ್ ಮಾಡಿ ಇವೆಲ್ಲ ಬ್ಯಾನ್ ಮಾಡಿದೆ. ಯಾವುದೇ ರೀತಿಯಂಥ ಕ್ರ್ಯಾಕರ್ಸು, ಪಟಾಕಿ ಮಾಡಿ ಇತರೆ ಬೇರೆ ಸಾರ್ವಜನಿಕರಿಗೆ ನ್ಯೂಸೆನ್ಸ್ ಆಗುವಂಥದ್ದನ್ನು ಸಹ ನಿಷೇಧಿಸಲಾಗಿದೆ.